ಹಲೋ, ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಆ್ಯಂಡ್ ವೀಡಿಯೋಸ್ ಸ್ವಲ್ಪ ಗ್ಯಾಪ್ ಬಿಟ್ಟು ಬರ್ತಾಯಿದೆ. ಸೊ ನಿಮ್ಮ ಕೋಆಪ್ರೇಷನ್ ಬೇಕು. ಸೊ
ಬನ್ನಿ.
ಎಲ್ಲ ಟೈಮಲ್ಲೂ ಒಂದೇ ಥರ ಬರಲಿಕ್ಕೆ ಅಂದರೆ ಮಾಡಲಿಕ್ಕಾಗಲ್ಲ.
ಆ
ಸೊ ಹಾಗಾಗಿ ಸ್ವಲ್ಪ ಗ್ಯಾಪ್ ಇಟ್ಟು ಬರ್ತಾಯಿದೆ.
ಹಂಗೆ ಕೆರೆ ಹಿಡ್ಕೊ ಬನ್ನಿ ಅಂತ
ಶುಂಠಿ ಏನು ಕ್ಯೂರಿಯಾಸಿಟಿ ಇತ್ತು ಲಾಸ್ಟ್ ಟೈಮು, ಅಷ್ಟೊಂದು ಕ್ಯೂರಿಯಾಸಿಟಿ ಎಷ್ಟು ಬರಲಿಕ್ಕೆ ಸಾಧ್ಯ ಇಲ್ಲ, ನಿಮಗೂ ಇಲ್ಲ ನಮಗೂ ಇಲ್ಲ ಅನ್ಕೋತಾ ಇದ್ದೀನಿ.
ಬರವ. ಫೋನ್ ಕಾಯೋದು.
ಏಕೆಂತೇಳಿದ್ರೆ ಪ್ರೈಸ್ ಆಟೋಮೆಟಿಕ್ಲಿ ಕಡಿಮೆ ಆಗಿದೆ.
ಫೋನ್ ಕಾಯೋದು.
ಸೊ ಹಾಗಾಗಿ ಆ್ಯಂಡ್ ಸೊ ಇದನ್ನು ನಿಮ್ಗೆ ನೋಡ್ತಾ ಇರ್ಬೋದು ಇವಾಗ ಫ್ಲ್ಯಾಟ್ ಏನು ಇದನ್ನು ತೋರಿಸ್ತಾ ಇದ್ದೀನಿ. ಇದು ಲಾಸ್ಟ್ ಟೈಮ್ ನಾನು ಶುಂಠಿ ಹಾಕಿದ್ದ ಜಾಗ. ಏನಪ್ಪ ಅಂತೇಳಿದ್ರೆ ನಾನು ಈ ಜಾಗಕ್ಕೆ ಬೆಲ್ಗೆಣ್ಸ್ ಹಾಕಬೇಕು ಅಂಥೇಳಿ ಮಾಡಿದ್ದಂಥದ್ದಿದು. ಬಟ್ ಮತ್ತೆ ಫೈನಲಿ ಪ್ಲ್ಯಾನ್ ಚೇಂಜ್ ಆಗಿ ನೋಡಿ ಇಲ್ಲಿ ಮೆಣಸು ಗಿಡ ನೆಟ್ಟಿದ್ದಂಥದ್ದು ಆಲ್ರೆಡಿ ಬಂದಿದೆ ಫಸಲಿಗೆ. ಆ್ಯಂಡ್ ಮಳೆ ಸಿಕ್ಕಾಪಟ್ಟೆ ಮಳೆ ಮತ್ತು ಗಾಳಿ ಜಾಸ್ತಿಯಾಗಿ ಫುಲ್ಲು ಎಲ್ಲ ಆಚೆ ಈಚೆ ಬಿದ್ದೋಗಿತ್ತು. ಸೊ ನೀವು ನೋಡ್ತಾ ಇರ್ಬೋದು ನೋಡಿ, ಆ ಕಡೆ ಈ ಕಡೆ ಅಂದರೆ ಗೂಟಗಳ ನಿಲ್ಲಿಸ್ಬಿಟ್ಟು ದಾರಗಳನ್ನ ನಿಲ್ಲಿಸಿದ್ದೀವಿ, ದಾರಗಳನ್ನ ಕಟ್ಟಿದ್ದೀವಿ ಆ ಕಡೆ ಈ ಕಡೆ ನೋಡಿ, ಲೆಫ್ಟ್ ಮತ್ತು ರೈಟ್ ಸೈಡಿಗೆ. ಗಾಳಿ ಮಳೆ ಬಂದರೂ ಕೂಡ ಏನಾಗಬಾರ್ದು, ಅದು ಬೀಳಬಾರ್ದು ಅನ್ನೋವಂಥ ಉದ್ದೇಶ. ಸೊ ಹಾಗಾಗಿ ಸುಮಾರೆಲ್ಲ ಬಿದ್ದುಬಿಟ್ಟಿತ್ತು. ಸೊ ಅದನ್ನೆಲ್ಲ ಎತ್ತಿ ಎತ್ತಿ ನೋಡಿದೆ. ಇದೇ ಫ್ಲ್ಯಾಟು ಶುಂಠಿ ಹಾಕಿದ ಜಾಗ ಇದು. ನೋಡಿ ಈ ಥರ ನೋಡಿ, ರೈಟ್ ಸೈಡು ಲೆಫ್ಟ್ ಸೈಡ್ಗೆ ಎರಡಕ್ಕೂ ದಾರ ಕೊಟ್ಟು ಅದು ಬೀಳದೇ ಇರೋ ಥರ ಒಂದು ಪ್ಲ್ಯಾನ್ ಮಾಡಿ ಈ ಥರ ಮಾಡಿದ್ದೀನಿ. ಸೊ ಫಸ್ಲಿಗೆ ಬಂದಿದೆ. ಬಟ್ ಲಾಸ್ಟ್ ಮಂತೆಲ್ಲ 45-50 ರೂಪಾಯಿ ತನಕ ಇತ್ತಂತೆ ಏನು ಮೆಣ್ಸಿನ್ಕಾಯಿ ರೇಟು. ಸೊ ಇವಾಗ ಏನಾಗಿದೆ ಅಂತೇಳಿದ್ರೆ 20ರಿಂದ 25 ರೂಪಾಯಿ ರೇಟಿದೆ ನೋಡಿ. ನಮಗೆ ಫಸಲು ಬಂದಾಗ ಪ್ರೈಸ್ ಬಂದು ಅರ್ಧಕ್ಕರ್ಧ ಡೌನ್ ಆಗಿದೆ. ಎಸ್, ಏನು ಮಾಡೋಕ್ಕಾಗಲ್ಲ, ಪಾಲಿಗೆ ಬಂದಿದೆ ಪಂಚಾಮೃತ. ಸೊ ಹಾಗಾಗಿ ಈ ಕೆಲಸಗಳನ್ನ ನೋಡಿ ಈ ದಿನಗಳಲ್ಲಿ ನೆರವೇರಿಸ್ತಾ ಇದ್ದೀವಿ. ಆ್ಯಂಡ್ ಒಂದು ಕಟ್ಟಿಂಗ್ ಮಿಷಿನ್ ಕೂಡ ತೊಗೊಬಂದಿದ್ದೀನಿ. ಆ್ಯಂಡ್ ನಮ್ಮದು ಮರಗಸಿ ಎಲ್ಲ ಆಯ್ತಲ್ಲ, ಸೊ ಆ ಮರಗಸಿನಲ್ಲಿ ಬಿದ್ದಂತಹ ಸ್ವಲ್ಪ ದಪ್ಪ ದಪ್ಪ ಕೊಂಬೆಗಳನ್ನ ಕಟ್ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಹೊಸ ಮಿಷಿನ್ ತೊಗೊಂಡು ನೋಡಿ ಇದನ್ನು ಕಟ್ ಮಾಡ್ತಾ ಇರೋವಂಥದ್ದು. ಸೊ ಇದು ಕೂಡ ಒಂದು ಪಾರ್ಟ್ ಆಫ್ ವರ್ಕ್. ಸೊ ಈ ದಿನಗಳಲ್ಲಿ ಇದು ಕೂಡ ಒಂದು ನಡೀತಾ ಇದೆ ಕೆಲಸ, ಏನು ಮಾಡೋಕ್ಕಾಗಲ್ಲ. ಆ್ಯಂಡ್ ಈ ಮಿಷಿನ್ ಇಲ್ಲ ಅಂತೇಳಿದ್ರೆ ಇವಾಗ ಗೊತ್ತಲ್ಲ ನಿಮಗೆ, ಕೆಲಸ ಆಗಲ್ಲ.
ಯಾಕೆ ಅಲ್ಲಿ
ಅಂತೂ ಇಂತೂ ಸ್ವಲ್ಪ ಮೆಣ್ಸಿನ್ಕಾಯಿ ಕುಯ್ದಿದ್ದಾಯಿತು.
ಬೆಂಡೆ
ಆದರೆ 22 ರೂಪಾಯಿ ರೇಟಿದೆ, ಏನು ಮಾಡೋದು ನೋಡಿ.
ಬೆಂಡೆ ಕಿತ್ಕೊಂಡ್ಬರ್ತೀನಿ.
ಇದೆಲ್ಲ ಈಗ ಅಂದರೆ ಫಸ್ಟ್ ಟೈಮ್ ಕುಯ್ದಿರೋಂಥದ್ದು, ಅಂದರೆ ಅಷ್ಟು ತೂಕ ಬರಲ್ಲ ಇವು ಕಾಯಿ, ಹಗುರ ಇರುತ್ತೆ.
1.5-2 ಕ್ವಿಂಟಲ್ ಅಷ್ಟು ಕುಯ್ದಿದ್ದೀವಿ. ಸೊ ಇದನ್ನು ಮಾರ್ಕೆಟ್ಗೆ ತೊಗೊಂಡು ಹೋಗ್ಬೇಕು ಇವತ್ತು ಸಂಜೆ. ಆ್ಯಂಡ್ ಸೊ ನೋಡಿ, ಮೆಣ್ಸಿನ್ಕಾಯಿ ನೋಡ್ತಾ ಇದ್ದರೆ ಒಳ್ಳೆ ಅಷ್ಟು ಚೆನ್ನಾಗಿದ್ದಾವೆ. ಪ್ರೈಸ್ ಮಾತ್ರ ಕಡಿಮೆ ಇದೆ, ಏನು ಮಾಡೋಕ್ಕಾಗಲ್ಲ. ಕುಯ್ದಿದ್ದು ಲೇಬರ್ ಚಾರ್ಜು ಇದು ಎರಡೂ ಈಕ್ವಲ್ ಆಗುತ್ತೆ. ಸೊ ಇಲ್ಲೇ ತೂಕ ಹಾಕ್ಕೊಂಡು ತೊಗೊಂಡು ಹೋಗ್ಬೇಕು ಇವಾಗ ಮಾರ್ಕೆಟಿಗೆ. ಇದೊಂದು ಅದಾದಮೇಲೆ ನಿಮಗೆ ತೋರಿಸ್ಬೇಕು, ಎಲ್ಲರೂ ಕಾತುರದಿಂದ ಕಾಯ್ತಾ ಇರೋದೇ ಈ ಒಂದು ಕ್ಲಿಪ್ಗೋಸ್ಕರ. ನೋಡಿ, ನೋಡ್ತಾ ಇದ್ದೀರಾ ಇವಾಗ ನಾನು ಶುಂಠಿ ಹಾಕಿದ್ದು ವಿಡಿಯೋ ಒಂದು ಮಾಡಿದ್ದೀನಿ, ಅದನ್ನು ನೀವು ನೋಡಿದ್ದೀರಾ ಅನ್ಕೋತೀನಿ. ಈಗಲೇ ತೋರಿಸ್ತಾ ಇರೋದು, ಮತ್ತು ತೋರಿಸಿಲ್ಲ. ನೋಡಿ, ಇಷ್ಟು ಬಂದಿದೆ ಅಡಿಕೆ ತೋಟದೊಳಗಡೆ ಹಾಕಿರುವಂಥದ್ದು ಶುಂಠಿ ಈ ಸರಿ. ಸೊ ಹಾಗಾಗಿ ಕಾಫಿ ಕೂಡ ನೋಡಿ ಫಸಲು ಬಂದಿದೆ, ಅಂದರೆ ಕಾಯಿ ಬಿಟ್ಟಿದೆ ಅದು. ಅದಕ್ಕೂ ಕೂಡ ನಾವು ಗೊಬ್ಬರವನ್ನು ಆಲ್ರೆಡಿ ಹಾಕಿದ್ದೀನಿ. ಶುಂಠಿ ಮತ್ತು ಕಾಫಿ ಗಿಡಕ್ಕೆ ಎರಡಕ್ಕೂ ಒಂದೇ ಗೊಬ್ಬರ ಹಾಕಿರುವಂಥದ್ದು ನಾನು, ಸಂಪೂರ್ಣ. ನೀರು ಹೊಡೆಯೋದಕ್ಕೇನು ಸಮಸ್ಯೆ ಇಲ್ಲ. ಪೈಪ್ಲೈನ್ ಕಂಪ್ಲೀಟ್ ಮಾಡಿರೋವಂಥದ್ದು ಇದೆ, ನೀವು ನೋಡಿದ್ದೀರಾ ಲಾಸ್ಟ್ ವೀಡಿಯೋಗಳಲ್ಲಿ. ನೋಡಿ, ಶುಂಠಿ ಆಲ್ಮೋಸ್ಟು ಸುಮಾರು ಹುಟ್ಟಿದೆ, ಇನ್ನೂ ಹುಟ್ಟುತ್ತಾ ಇದೆ, ಹುಟ್ಟೋಕ್ಕೆ ಬಾಕಿ ಇದೆ ಇನ್ನು ಸ್ವಲ್ಪ. ಸೊ ಇದೇನೆ ಇಷ್ಟೆಲ್ಲ ಕೆಲಸಗಳನ್ನ ಈ ಒಂದು ದಿನಗಳಲ್ಲಿ ನೆರವೇರಿಸ್ತಾ ಇದ್ದೇವೆ. ಸೊ ಹಾಗಾಗಿ ನೀವು ವಿಡಿಯೋವನ್ನು ವೆಯ್ಟ್ ಮಾಡ್ತಿರ್ತೀರ, ಬಟ್ ನಮಗೆ ಸ್ವಲ್ಪ ಈ ದಿನಗಳಲ್ಲಿ ಬ್ಯುಸಿ ಇರೋದ್ರಿಂದ ಹೀಗಾಗ್ಬಿಟ್ಟಿದೆ. ಸ್ವಲ್ಪ ಗ್ಯಾಪ್ ಕಾಣ್ತಾ ಇದೆ, ಅಂದರೆ ಗ್ಯಾಪ್ ಇದೆ ಒಂದು ವಿಡಿಯೋಯಿಂದ ಇನ್ನೊಂದು ವಿಡಿಯೋಗೆ. ಸೊ ನೋಡೋಣ, ಸ್ವಲ್ಪ ಫಾಸ್ಟ್ ಮಾಡ್ಕೊಳ್ಳೋಣ ಅಂಥೇಳಿ ಅನ್ಕೋತಾ ಇದ್ದೀನಿ, ಆದರೂ ಆಗ್ತಾಯಿಲ್ಲ. ಮುಂದಿನ ದಿನಗಳಲ್ಲಿ ಸ್ವಲ್ಪ ಇನ್ನೂ ವೀಡಿಯೋಸ್ಗಳು ಬರುತ್ತೆ, ಸ್ಟಾಪ್ ಅಂತೂ ಮಾಡಲ್ಲ, ಬರ್ತಾ ಇರುತ್ತೆ. ಸೊ ಸದ್ಯಕ್ಕಂತೂ ಏನು ವೀಡಿಯೋಸ್ಗಳು ಸ್ವಲ್ಪ ಏನಾಗ್ತಾಯಿದೆ, ಗ್ಯಾಪ್ ಬಿಟ್ಟು ಗ್ಯಾಪ್ ಬಿಟ್ಟು ಬರ್ತಾಯಿದೆ. 15 ದಿನ ತಿಂಗಳಿಗೊಮ್ಮೆ ಒಂದೊಂದು ವೀಡಿಯೋ ಬರ್ತೈತೆ. ಏನು ಮಾಡೋದು, busy busy busy, full busy. So ಹಾಗಾಗಿ ನಿಮ್ಮ ಕೋಆಪ್ರೇಷನ್ ಬೇಕು. ಆ್ಯಂಡ್ ನೋಡಿ, ಈ ಥರ ಮಾಡಿದ್ದೀನಿ. ಆ್ಯಂಡ್ ಶುಂಠಿ ಇಷ್ಟು ಹುಟ್ಟಿದೆ. ಇವಾಗ 800ರಿಂದ 1000 ರೂಪಾಯಿ ಇದೆ ಅಂತ ಹೇಳಿ ಹೇಳ್ತಾರೆ ಶುಂಠಿ ರೇಟು. ಮುಂದಿನ ದಿನಗಳಲ್ಲಿ ಜಾಸ್ತಿ ಆಗಬಹುದು ಅಥವಾ ಕಡಿಮೆನೂ ಆಗಬಹುದು, ನೋಡೋಣ. ಮಾರ್ಕೆಟ್ನೆಲ್ಲ ನಾವು ಜಾಸ್ತಿ ಈಗ ವಿಚಾರಣೆ ಮಾಡ್ತಿಲ್ಲ, ಯಾಕೆಂತೇಳಿದ್ರೆ ಇನ್ನೂ ನಾವು 5-6 ತಿಂಗಳು ಗ್ಯಾಪ್ ಇದೆ. ಮಾರ್ಕೆಟ್ ಪ್ರೈಸನ್ನ ಕೇಳಿ ತಿಳ್ಕೊಳ್ಳೋವಂಥದ್ದು ಸ್ವಲ್ಪ ಕೆಲವು ದಿನಗಳಲ್ಲಿ ಹೇಳಿ ವಿಚಾರವನ್ನು ಮಾಡಿ ಹೇಳ್ತೀನಿ. ಸೊ ಹಾಗಾಗಿ please cooperate and keep watching and subscribe ಮಾಡ್ಕೊಳ್ದೇ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ತಾಯಿರಿ. ಏನಾದರೂ ವಿಷಯಗಳಿದ್ದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you, keep watching, thank you so much.